ಶಿವಮೊಗ್ಗ ತಾಲೂಕಿನ ಕೆಲವು ಪ್ರಾಥಮಿಕ ಶಾಲೆಗಳಲ್ಲಿ ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಕೂಡಲೇ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಎಸ್ಡಿಎಂಸಿ ಅಧ್ಯಕ್ಷರು, ಸೋಷಿಯಲ್ ಜಸ್ಟಿಸ್ ಪಬ್ಲಿಕ್ ಪ್ರಾಬ್ಲಮ್ ಸಂಸ್ಥೆಯ ಮುಖ್ಯಸ್ಥರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಶಿಕ್ಷಣ ಇವತ್ತು ಮಕ್ಕಳನ್ನು ಕೊಡಬೇಕಾದಂಥ ಶಾಲೆಗಳಲ್ಲಿ ಏನು ಅವ್ಯವಸ್ಥೆ ನಡೀತಾ ಇದೆ ಅಂತ ಇಲ್ಲಿ ಶಾಲೆ ಮುಖ್ಯಸ್ಥರು ಬಂದಿದ್ದಾರೆ, ಎಸ್ ಡಿ ಎಂ ಸಿ ಸಮಿತಿಯವರು ಬಂದಿದ್ದಾರೆ. ಆ ಶಾಲೆಯಲ್ಲಿ ಕಂಪ್ಲೇಂಟ್ ಕೊಟ್ಟರು ಅವ್ರು ಏನು.
ಅಲ್ಲಿ ಒಬ್ಬ ಹೆಚ್ ಎಮ್ ಬಗ್ಗೆ ಒಂದು ತುಂಬ ಸರಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ದೂರು ಕೊಟ್ಟಿದ್ವಿ ಬಿ ಒ ಅವರಿಗೆ. ಅವಾಗ ನಾಗರಾಜ್ ಸರ್ ಅವರು ಇದ್ದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ವರೆಗೂ ನಾಗರಾಜ್ ಸರ್, ಆಮೇಲೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋದರು. ಅಲ್ಲಿವರೆಗೂ ಅವರು ಹಗರಣಗಳು ಏನೇನಿದೆ ಅದನ್ನೆಲ್ಲ ಒಂದು ಸರ್ಕಾರದ ಲೆವೆಲಲ್ಲಿ ಒಂದು ಎನ್ಕ್ವೈರಿ ಮಾಡಿದ್ವಿ. ಆ ಎನ್ಕ್ವೈರಿಯಲ್ಲಿ ಹದಿನೈದು ಅಕ್ಷರದಾಸೋಹದಲ್ಲಿ ಬಂದಿರೋ ದುಡ್ಡನ್ನು ಅದಕ್ಕೆ ಕಟ್ಟಬೇಕಾಗಿತ್ತು, ಕಟ್ಟಲಿಲ್ಲ. ಅದಕ್ಕೂ ಕೂಡ ನಿಮಗೆ ಹೆಚ್ಚಿನ ಮಾಹಿತಿನ ಅದರಲ್ಲಿ ಹಾಕಿದ್ದೀನಿ ನಿಮಗೆ. ಎರಡನೇದು ಬಂದುಬಿಟ್ಟು ಅದಾದ ನಂತರ ಏಳು ತಿಂಗಳು ಸ ಏಳು ತಿಂಗಳದ್ದು ಒಂದು ಸ್ಟೇಟ್ಮೆಂಟ್ ಕೇಳಿದ್ವಿ. ಆ ಸ್ಟೇಟ್ಮೆಂಟಲ್ಲೂ ಕೂಡ ಹೆಚ್ಚು ಕಮ್ಮಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತಾರು ರೂಪಾಯಿ ಬಂತು. ಅದಕ್ಕೆ ಕೇಳಿದ್ವಿ, ಸರ್ ಏನು ಸರ್ ಇಷ್ಟೆಲ್ಲ ಹಗರಣಗಳು ಮಾಡಿರಾ ಅಂದಾಗ, ಇಲ್ಲ ನಮಗೆ ನಮಗೂ ನಾವು ಜನ ರೀ, ನಾವು ಮನೆ ಮಠಗಳು ಇದ್ದಾವೆ, ನಾವು ಹೆಂಡ್ತಿ ಮಕ್ಕಳಿದ್ದಾವೆ, ನಾವು ಅವ್ರನ್ನೆಲ್ಲ
ಇದಕ್ಕೆ ಸಂಬಂಧಿಸಿದಂತೆ ಹೊಳಲೂರು ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ರಂಜಿತಾ ಮಾತನಾಡಿ, ಈ ಶಾಲೆಯಲ್ಲಿ ಇಡೀ ಶಿಕ್ಷಣ ವ್ಯವಸ್ಥೆಯೇ ಕುಸಿದಿದೆ.
ಅವ್ರೇನು ಹೇಳಿದರು.
ನಿಯಮ ಬಾಹಿರವಾಗಿ ಶಾಲೆಯಲ್ಲಿ ದಾಖಲಾತಿಯ ಮಕ್ಕಳಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾತಿ ತೋರಿಸಿ ಅಕ್ಕಿ ಬೇಳೆಯನ್ನು ಇಲ್ಲಿನ ಮುಖ್ಯ ಶಿಕ್ಷಕರು ತಮ್ಮ ಮನೆಗೆ ಕೊಂಡೊಯ್ಯುವುದು ಇಲ್ಲವೇ ಮಾರಾಟ ಮಾಡಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಅಲ್ಲದೆ ಸಾಂಬಾರು ಸಾಂಬಾರುಗಳಲ್ಲಿ ಆ ಆ ಸಾಂಬಾರುಗಳು ಹಾಳಾಗಿ ಆರೋ ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿವೆ. ನಾವು ಒಮ್ಮೆ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಸುಮಾರು ತೊಂಬತ್ತಾರು ಕೆಜಿ ಬೇಳೆಯಲ್ಲಿ ಸಂಪೂರ್ಣ ಹುಳ ಇತ್ತು. ಇದನ್ನು ತಪ್ಪಿಸಿ ನಾವೇ ಬೇರೆ ಅಡಿಗೆ ಮಾಡಿ ಬೇಳೆಯನ್ನು ಬೇಯಿಸಿ ಉಪಯೋಗಿಸಬಾರದು ಎಂದು ಹೇಳಿದೆವು. ಆದರೆ ಶಾಲೆಯವರು ತೊಂಬತ್ತಾರು ಕೆಜಿ ಬೇಳೆಯನ್ನು ಕೂಡ ಮಾರಿಕೊಂಡಿದ್ದಾರೆ. ಈ ಬಗ್ಗೆ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ಅಧಿಕಾರಿಗಳು ದೂರು ಕೊಟ್ಟಿದ್ದರೂ ಕೂಡ ಯಾವುದೇ ಕ್ರಮ ಇದುವರೆಗೂ ತೆಗೆದುಕೊಂಡಿಲ್ಲ ಎಂದು ಆರೋಪಿಸಿದರು.
ಸಲ ತಪ್ಪು ಮಾಡ್ಲಿ, ಈ ಡೆಪ್ಟೇಷನ್ ಅನ್ನೋದನ್ನ ಪದೇ ಪದೇ ಕೊಡ್ತಾ ಇದ್ದಾರೆ. ಒಬ್ಬ ಶಿಕ್ಷಕರು ತಪ್ಪು ಮಾಡ್ತಾರೆ, ಪತ್ರಿಕೆಯಲ್ಲಿ ವರದಿ ಆಗೋ ಹಂತಕ್ಕೆ ಅವರು ತಪ್ಪು ಮಾಡ್ತಾರೆ. ತಪ್ಪು ಮಾಡಿ ಮಕ್ಕಳ ಜೀವದ ಜೊತೆ ಆಟ ಆಡ್ತಾರೆ, ಕೊಳೆತ ತರಕಾರಿಗಳನ್ನೆಲ್ಲ ಹಾಕಿ ಆಟ ಆಡ್ತಾರೆ. ಮತ್ತೆ ಅವರನ್ನ ಡೆಪ್ಟೇಷನ್ ಕೊಡ್ತಾರೆ, ಒಂದು ನಾಲ್ಕೈದು ತಿಂಗಳು ಬೇರೆ ಕಡೆ ಹೋಗ್ತಾರೆ, ಮತ್ತೆ ಪುನಃ ಅದೇ ಸ್ಥಾನಕ್ಕೆ ಬರ್ತಾರೆ. ಮತ್ತೆ ಒಂದ್ ತಿಂಗಳು, ಒಂದ್ ವಾರ, ಹದಿನೈದು ದಿನ, ಒಂದ್ ತಿಂಗಳು ಇಲ್ಲ ಅಷ್ಟೇ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಮತ್ತೆ ಅದೇ ಯಥಾಸ್ಥಿತಿಗೆ ಮತ್ತೆ ತಂದಿಡ್ತಾರೆ. ತೊಂಬತ್ತಾರು ಕೆ ಜಿ ಬೇಳೆಯನ್ನ ನಾವೇನ್ ಮಾಡಿದ್ವಿ, ಹೊಸದಾಗಿ ನಾವು ಅಧ್ಯಕ್ಷರಾಗಿ ಬಂದ್ಮೇಲೆ ಆ ತೊಂಬತ್ತಾರು ಕೆ ಜಿ ತೊಗರಿ ಬೇಳೆಯನ್ನ, ತುಂಬಾ ಹುಳು ಬಿದ್ದಂತ ತೊಗರಿ ಬೇಳೆ, ಹುಳ ಎಲ್ಲ ಮೇಲ್ಗಡೆ ತೇರ್ತಾ ಇದೆ, ಆ ವಿಡಿಯೋ ಫೋಟೋಸ್ ಎಲ್ಲ ಫೋನಲ್ಲಿದೆ, ಅಂತ ತೊಗರಿ ಬೇಳೆಯನ್ನ ಹಾಕಿ ಅಡಿಗೆ ಮಾಡಿದ್ದಾರೆ. ಅದು ನೋಡಿದ್ರೆ ಅಸಹ್ಯ ಆಗ್ತಾ ಇದೆ, ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಪದಾರ್ಥನ ಹಾಕಿ ಅಡಿಗೆ ಮಾಡಿದ್ರು. ನಾವು ಹೋಗಿ ಮಧ್ಯಾಹ್ನ ಆಗ್ಲೇ ಮೂರುವರೆ ಆಗ್ತಾ ಬಂದಿದೆ, ಮಕ್ಳಿಗೆ ಊಟ ಕೊಟ್ಟಿಲ್ಲ, ಮಕ್ಕಳೆಲ್ಲ ತುಂಬಾ ಸುಸ್ತಾಗಿದ್ದಾರೆ. ನಾವು ಹೋಗಿ ಮಕ್ಕಳಿಗೆ ಬೇರೆ ಊಟದ ವ್ಯವಸ್ಥೆಯನ್ನ ಮಾಡಿ ಅವರಿಗೆ ಊಟಕ್ಕೆ ಕೊಡಿಸಿ, ಕೊನೆಗೆ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ನಾವು ಆ ತೊಗರಿ ಬೇಳೆನ ತೆಗೆದಿಟ್ಟು, ಒಂದು ಮೀಟಿಂಗ್ ಇದ್ದಾಗ ಇದನ್ನ ಮಾತಾಡೋಣಂತೆ, ಇದನ್ನ ತನಿಖೆ ಆಗ್ಲಿ ಅಂತ ತೆಗ್ದಿಡ್ಸಿ ಬರ್ತೀವಿ. ಆದ್ರೆ ನಾವು ಹೋಗೋ ಅಷ್ಟರಲ್ಲಿ ಇವ್ರೇನ್ ಮಾಡ್ತಾರೆ ಅಂತ ಅಂದ್ರೆ ಆ ತೊಗರಿ ಬೇಳೆಯನ್ನ ಬೇರೆಯವರಿಗೆ ಮಾರ್ಕೊಳ್ತಾರೆ, ಈ ಮುಖ್ಯ ಶಿಕ್ಷಕರು ಮಾರ್ಕೊಳ್ತಾರೆ. ಅಲ್ಲಿಗೆ ಎಷ್ಟು ಮಟ್ಟಕ್ಕೆ ಹದಗೆಟ್ಟಿದೆ. ಏಕಾಏಕಿಯಾಗಿ ಒಂದು ಒಮಿನಿ ತರಿಸಿ ಶಾಲೆಗೆ ಯಾರ ಗಮನಕ್ಕೂ ತರದೇನೆ ತೊಗರಿ ಬೇಳೆಯನ್ನ ಸಾಗಿಸೋಷ್ಟು ಧೈರ್ಯ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅಂದಾಗ ಎಷ್ಟರ ಮಟ್ಟಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ನಾವು ಕೇಳಿದ್ರೆ, ಮೇಡಮ್ ಮೂರುವರೆ ಆಗಿದೆ, ಮಕ್ಕಳಿಗೆ ಊಟ ಕೊಟ್ಟಿಲ್ವಲ್ಲ ಮೇಡಮ್, ಬೇರೆ ಏನಾದ್ರೂ ಈಗ ಹುಳು ಬಿದ್ದಿದೆ ತೊಗರಿ ಬೇಳೆ ಎಲ್ಲರಿಗೂ ಅದೇ ರೀತಿ ಬಂದಿದೆ ಅಂದ್ರೆ ಪರವಾಗಿಲ್ಲ, ಊಟ ಯಾಕೆ ಕೊಟ್ಟಿಲ್ಲ ಅಂದ್ರೆ ಏನಾಗತ್ತೆ ಬಿಡ್ರಿ, ಬೆಳಗ್ಗೆ ಗಂಜಿ ಕುಡ್ದಿದಾರಲ್ಲ ಅಂತ ಉಡಾಫೆ ಮಾತುಗಳನ್ನ ಆಡ್ತಾರೆ. ಅದೇ ಅವ್ರ ಮನೆ ಮಕ್ಕಳಿಗಾಗಿದ್ರೆ ಈ ರೀತಿ ಮಾತಾಡ್ತಾರಾ? ಯಾಕೆ ಇಷ್ಟ್ರ ಮಟ್ಟಕ್ಕೆ ಹದಗೆಡ್ತಾ ಇದೆ? ಈ ತರ ಎಲ್ಲ ಮಾತಾಡಿದ್ರು ಒಬ್ಬ ಸಹ ಶಿಕ್ಷಕರ ಜೊತೆಗೆ ಒಂದು ನಡ್ಕೊಳ್ಳೋ ರೀತಿ, ಅವರು ಮುಖ್ಯ ಶಿಕ್ಷಕರು ಅಂತಂದಾಗ ನಮಗೆ ಪದವೀಧರ ಮುಖ್ಯ ಶಿಕ್ಷಕರು ಅಂತ ಬೇರೆ ಶೀಲ್ ಕೊಟ್ಟಿರ್ತಾರೆ ಅವರಿಗೆ. ಅದು ನೋಡಿದಾಗ ನಗು ಬರುತ್ತೆ. ವಿಪರ್ಯಾಸ ಏನು ಅಂತಂದ್ರೆ ನಾವು ಬರೆಯುವಷ್ಟು ವರದಿ ಕೂಡ ಅವ್ರ ಕೈಯಲ್ಲಿ ಪದ ಬಳಕೆ ಮಾಡಿ ಬರೆಯುವಷ್ಟು ಸಾಮರ್ಥ್ಯ ಅವರಿಗಿಲ್ಲ. ಆ ಕೆಲವೊಂದ್ಸಲ ಹೆಂಗ್ ಅನ್ಸತ್ತೆ ಅಂತಂದ್ರೆ ಅವ್ರು ನಿಜವಾಗ್ಲೂ ಪರೀಕ್ಷೆ ಬರ್ದು ಈ ಸ್ಥಾನಕ್ಕೆ ಬಂದಿದಾರಾ ಅಥವಾ ಏನಾದ್ರೂ ಹಂಗೇನೆ ಬಂದಿದಾರಾ ಅಂತ ನಮ್ಗೆ ಆ ಪ್ರಶ್ನೆ ತುಂಬಾ ಕಾಡತ್ತೆ. ಹೋಗಿ ಬಿ ಒ ಅವರಿಗೆ ನಾವು ಕೊಡ್ತೀವಿ, ಅಕ್ಷರ ದಾಸೋಹದವರಿಗೆ ದೂರ್ ಕೊಡ್ತೀವಿ. ಅಕ್ಷರ ದಾಸೋಹದವ್ರು ಬಂದಾಗ ನಮ್ಮ ನಮ್ಮ ಸಾಕ್ಷಿಗಳನ್ನ ಅವ್ರು ತಗೊಳಲ್ಲ. ಅವ್ರು ಏನು ಕೊಡ್ತಾರಲ್ಲ ಮುಖ್ಯ ಶಿಕ್ಷಕರು ಅದನ್ನು ಮಾತ್ರ ಅವರು ಗಣನೆಗೆ ತಗೊಳ್ತಾರೆ, ನಮ್ಮ ಯಾವ ಮಾತುಗಳನ್ನು ಗಣನೆಗೆ ತಗೊಳಲ್ಲ. ನಾವ್ ಎಷ್ಟೇ ಸಾಕ್ಷಿಗಳನ್ನ ಇಟ್ಕೊಂಡಿದ್ರು ಅವು ಸೃಷ್ಟಿ ಮಾಡಿರೋದಲ್ಲ, ಅವರಾಗ ಅವ್ರ ಕೈಯಾರೆ ಮಾಡ್ಕೊಂಡಿರೋಂಥ ತಪ್ಪುಗಳು. ನಮ್ ಕೈಯಲ್ಲಿ ಎಷ್ಟೇ ಸಾಕ್ಷಿಗಳಿದ್ರು ಎಷ್ಟೇ ಮಾಹಿತಿಗಳಿದ್ರು ಕೂಡ ನಮ್ದನ್ನ ಅವ್ರು ಏನು ಕೇಳಲ್ಲ. ಕೊನೆಗೆ ಅವ್ರ ಮೇಲೆ ಚಾರ್ಜ್ ಮಾಡಿದೀವಿ, ಆಮೇಲೆ ಅವರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡಿದೀವಿ ಅಂತ ಹೇಳ್ತಾರೆ.
ಏನು ಮಾಡಿರಲ್ಲ.
ಆದ್ರೆ ಏನು ಮಾಡಿರಲ್ಲ. ನಾವು ಹೋಗಿ ಅದನ್ನ ಕೇಳಿದಾಗ ನಾವ್ ಇದನ್ನ ಕೊಡಲ್ಲ, ಅವ್ರ ಬಗ್ಗೆ ನಾವು ಬಹಿರಂಗ ಪಡಿಸೋ ಹಂಗಿರಲ್ಲ, ನೀವು ಮಾಹಿತಿ ಹಕ್ಕು ಇಂದ ಬಂದ್ ಕೇಳಿದ್ರು ನಾವು ಕೊಡಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವುಗಳು ಮಾತ್ರ ಎಸ್ ಡಿ ಎಂ ಸಿ ಸಮಿತಿಯವರು ಮತ್ತೆ ಪಬ್ಲಿಕ್ಸ್ ನಾವು ಮಾತ್ರ, ಸಾರ್ವಜನಿಕರು ಮಾತ್ರ ಯಾಕೆ ನಮ್ಮ ಮಾಹಿತಿಗಳನ್ನ ಬಹಿರಂಗ ಪಡಿಸ್ಬೇಕು? ನಾವುಗಳು ಶಿಕ್ಷಣ ಇಲಾಖೆಯಲ್ಲಿ ಯಾಕೆ ಅದನ್ನ ಬಹಿರಂಗ ಪಡಿಸಲ್ಲ ಅವರು? ಇಷ್ಟರ ಮಟ್ಟಿಗೆ ಶಿಕ್ಷಣ ವ್ಯವಸ್ಥೆ ಹದಗೆಡ್ತಿದೆ ಅಂತ ಅಂದಾಗ ಯಾಕೆ ಯಾರು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಿಂಗೆ ಆಗ್ತಾ ಹೋದ್ರೆ ಆದಷ್ಟು ಬೇಗ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚೋದ್ರಲ್ಲಿ ಎರಡು ಮಾತಿಲ್ಲ ಮಾತ್ರ. ಇದೇ ತರ ಆಗ್ತಾ ಹೋದ್ರೆ ಈಗಾಗ್ಲೇ ಸ್ಟ್ರೆಂತ್ ಕಡಿಮೆ ಆಗಿದೆ, ನೂರ ಮೂವತ್ತಿದ್ದಂತ ಮಕ್ಕಳ ಸಂಖ್ಯೆ ಬಂದು ತೊಂಬತ್ ಮೂರಕ್ಕೆ ಬಂದಿದೆ ಅಂತ ಅಂದಾಗ ಎಷ್ಟು ಮಟ್ಟಕ್ಕೆ ಆಗಿದೆ. ಮೊದ್ಲೆಲ್ಲ ಎರಡು ಮೂರು ಬಸ್ ಬರ್ತಿತ್ತು ಹಳದಿ ಬಸ್ಗಳು, ಈಗ ಒಂದು ಎಂಟು ಹತ್ತು ಹಳದಿ ಬಸ್ಗಳು ಊರಿಗೆ ಬರ್ಲಿಕ್ಕೆ ಶುರುವಾಗಿದೆ ಅಂತ ಅಂದಾಗ ಎಷ್ಟು ಮಟ್ಟಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ ಅಂತ.
ಇದಕ್ಕೆ ಸರ್
ನಾವು ಸಿ ಎಸ್ ಹತ್ರ ಕೂಡ ಹೋಗಿ ಕೊಟ್ವಿ, ಜಿಲ್ಲಾ ಪಂಚಾಯತ್ ಸಿ ಎಸ್ ಅವ್ರ ಹತ್ರ ಕೊಟ್ವಿ, ಮಿನಿಸ್ಟರ್ ಹತ್ರನೂ ಹೋಗಿ ಕೊಟ್ವಿ. ಯಾರ ಹತ್ರ ಕೊಟ್ರು ಏನೂ ಪ್ರಯೋಜನ ಇಲ್ಲ. ಒನ್ ಟು ಫೋರ್ ಸೆಕ್ಷನ್ ಹಾಕಿದೀವಿ ಅಂತ ಹೇಳ್ತಾರೆ, ಆದ್ರೂ ಒನ್ ಟು ಫೋರ್ ಸೆಕ್ಷನ್ ಅನ್ನೋದ್ರ ಬಗ್ಗೆ ಮಾಹಿತಿ ಯಾಕೆ ಕೊಡಲ್ಲ ನೀವು? ನಮ್ಮ ಜಿಲ್ಲಾ ಜಿಲ್ಲಾಧ್ಯಕ್ಷರಿಗಾಗಿರ್ಬೋದು ಅಥವಾ ಶಾಲಾ ಎಸ್ ಡಿ ಎಂ ಸಿ ಸದಸ್ಯರಿಗಾಗಿರ್ಬೋದು, ಒಂದು ಮಾಹಿತಿ ಕಾರ್ಯಾಗಾರಗಳನ್ನ ನಾವು ಕೊಡ್ತೀವಿ ಅಂದಾಗ ನಮ್ಮ ಜೊತೆ ಸ್ಪಂದಿಸುವಾಗ ಈ ಎಲ್ಲಾ ಕಾನೂನುಗಳು ನಮ್ಮಲ್ಲಿ ಇದೆ, ಈ ರೀತಿ ಒಬ್ಬ ಶಿಕ್ಷಕರು ತಪ್ಪು ಮಾಡಿದಾಗ ಒಂದು ಶಿಕ್ಷೆ ಅವ್ರಿಗೆ ಈ ರೀತಿಯಲ್ಲಿ ಆಗತ್ತೆ ಅಂತ, ಆ ಚೌಕಟ್ಟು ಹಿಂಗಿದೆ ಅಂತ ಅಂದಾಗ ಅದನ್ನ ಪರಿಪರಿಯಾಗಿ ನಮ್ಗೆ ಯಾಕೆ ವಿವರಿಸಲ್ಲ ಇಲಾಖೆಯವರು ಅಲ್ವಾ? ಅದನ್ನ ನಮಗೆ ವಿವರಿಸಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಲ್ವಾ? ಆದಷ್ಟು ಬೇಗ.
ಜಿಲ್ಲಾ ಸಮಿತಿಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಕೆಲಸ ಎಮ್ ಡಿ ಎಂ ಅವ್ರಿಗೆ ಕೊಡ್ತಾರೆ. ಅದನ್ನು ನಾವು ಕಂಪ್ಲೇಂಟ್ ಮಾಡಿ ಗಮನಕ್ಕೆ ತಂದರೆ ಅವರು ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾರೆ, ನೋಡ್ತಾರೆ, ವರದಿ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿರುವಂತಹ ಹತ್ತು ಚೀಲ ನಾಲ್ಕು ಚೀಲ ಮನೆಯಲ್ಲಿಟ್ಟಂತಹ ಅದು ಯಾವುದೇ ಗಮನಕ್ಕೆ ತಂದಿರಲ್ಲ. ಅದೇನಾಗಿದೆ, ನಾವು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ, ಅದು ಸ್ವಿಚ್ ಆಫ್ ಮಾಡಿದ್ರು ರನ್ನಿಂಗಲ್ಲೇ ಇರುತ್ತೆ, ಅವ್ರಿಗೆ ಅದು ಗೊತ್ತಿಲ್ಲ. ಹಾಗಾಗಿ ಅವ್ರ ವೈಯಕ್ತಿಕವಾದ ಆಟೋಗಳು ಬರ್ತವೆ ಶಾಲೆ ಒಳಗೆ, ವೈಯಕ್ತಿಕವಾದ ಕಾರ್ಗಳು ಬರ್ತವೆ. ಇವತ್ತು ಶಾಲೆಗಳು ಕಟ್ಟೆ ಪಂಚಾಯತ್ಗೆ ಆಗಿದ್ದಾವೆ ಅವ್ರ ತೀರ್ಮಾನಗಳೇ. ಯಾಕಂದರೆ ಇವತ್ತು ಕೆಲಸಕ್ಕೆ ಅವರು ಮಕ್ಕಳಿಗೆ ಪ್ರಾಮಾಣಿಕವಾಗಿ ಓದಿಸ್ಬೇಕಂತ ಬರ್ತಾ ಇಲ್ಲ, ಬರೀ ಬಿಲ್ಲು ಬೆಲ್ಲು ಎರಡಕ್ಕೆ ಮಾತ್ರ ಬರ್ತಾ ಇರೋದು ಶಿಕ್ಷಕರು. ಅದರಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಇಂಥವರೇ ಆಗಿರೋದು, ಮೂವತ್ತು ಪರ್ಸೆಂಟ್ ಶ್ರದ್ಧೆಯಿಂದ ನಿಷ್ಠೆಯಿಂದ ಕೆಲಸ ಮಾಡೋರು ಇರ್ಬೋದು. ಅಂಥವರಿಗೆ ಇವ್ರನ್ನ ನೋಡಿ ಅವ್ರು ಕೆಲಸ ಮಾಡೋಕ್ಕೆ ತಯಾರಿಲ್ಲ.